ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ:ಸೆಂಟ್ ಪ್ರಾಂನ್ಸಿಸ ಆಫ್ ಅಸಿಸಿ ಶಾಲೆಯ ನರ್ಸರಿ ತರಗತಿಯ ವಿದ್ಯಾರ್ಥಿಯಾದ ಮೊಹಮ್ಮದ್ ಸಿಜಾನ್ ಸಾಬೀರ್ ಜಮಾದಾರ ರಾಷ್ಟ್ರಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಚಿಕ್ಕೋಡಿ ನಗರಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ನ್ಯಾಷನಲ್ ಎಜುಕೇಷನ್ ಮತ್ತು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಇವರ ಆಯೋಜಿಸಿದ್ದ ಆಲ್ ಇಂಡಿಯಾ ಸ್ವಚ್ಛ ಭಾರತ್ ಆರ್ಟ್ ಕಾಂಪಿಟೇಷನ್ನಲ್ಲಿ ಶಾಲಾ ಮಟ್ಟದಲ್ಲಿ ಒಟ್ಟು 433 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಅದರಲ್ಲಿ ಒಟ್ಟು ಆ 46 ವಿದ್ಯಾರ್ಥಿಗಳಲ್ಲಿ ಚಿಕ್ಕೋಡಿಯ ಸೆಂಟ್ ಫ್ರಾನ್ಸಿಸ್ ಆಫ್ ಅಸಿಸಿ ಶಾಲೆಯ ನರ್ಸರಿ ತರಗತಿಯ ವಿದ್ಯಾರ್ಥಿಯಾದ ಮೊಹಮ್ಮದ್ ಸಿಜಾನ್ ಸಾಬೀರ್ ಜಮಾದಾರ ರಾಷ್ಟ್ರಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಶಾಲೆಗೆ ಮತ್ತು ತಂದೆ ತಾಯಿ ಹಾಗೂ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನಲ್ಲಿ ಕೀರ್ತಿ ತಂದಿದ್ದಾರೆ. ಮುಂಬೈನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಸಿಜಾನ ಸಾಬೀರ ಜಮಾದಾರ ಇವರು ಶಾಲಿನಿ ನೆಂಕರ್ ಮರಾಠಿ ಆರ್ಕೆಸ್ಟ್ರಾ ಫೇಮಸ್ ಗಜಲ್ ಸಿಂಗರ್ ಆಗಿರುವ ಘನಶ್ಯಾಮ್ ವಂಶವಾಣಿ ಜಿ ಇವರ ಅಮೃತ ಹಸ್ತದಿಂದ ಪ್ರಶಸ್ತಿ ಪತ್ರ ಹಾಗೂ ಟ್ರೋಫಿಯನ್ನ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಹಿಂದಿ ಖ್ಯಾತ ಗಾಯಕರಾದ ರಾಜು ಕಾಗೆ, ಡಾಕ್ಟರ್ ಜಬುದ್ದೀನ್ ಹಾಗೂ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಶಿಕ್ಷಕರು ಉಪಸ್ಥಿತರಿದ್ದರು.